ಪ್ರಶ್ನೆಗಳು ಧ್ಯಾನದ ಬಗ್ಗೆ ಒಂದು 3 ಪ್ರಶ್ನೆಗಳಿದ್ದಾವೆ ಸರ್.
ಹಾಂ, ಹೇಳಿ dhyana.
ಒಂದು, ಪೀರಿಯಡ್ಸ್ ಇದ್ದಾಗ dhyana ಮಾಡ್ಬೋದಾ ಅಂತ ಲೇಡೀಸ್ ಕೇಳಿದ್ದಾರೆ.
ಹಾಂ,
ಆಮೇಲೆ ಇನ್ನೊಂದು, dhyana ಪೊಸಿಷನ್ ಯಾವ ಥರ, ಮಲ್ಕೊಂಡ, ಕೂತ್ಕೊಂಡ, ನಿಂತ್ಕೊಂಡ ಯಾವ ಥರ dhyana ಮಾಡ್ಬೋದು. ಆಮೇಲೆ dhyana ಕಣ್ಣು ಬಿಟ್ಟು ಮಾಡೋದಾ, ಕಣ್ಣು ತೆಗೆದು ಮಾಡೋದಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ಮೂರು ಧ್ಯಾನದ ಬಗ್ಗೆ 3 ಪ್ರಶ್ನೆ ಹಾಕಿದ್ದಾರೆ 3 ಜನ.
ನೋಡಿ, dhyana ಅನ್ನೋದು ಎಲ್ಲರಿಗೂ ಆವಾಗ ಲಾಸ್ಟ್ ಟೈಮ್ ಹೇಳಿದ್ದೀನಿ.
ಹ್ಞೂ
ಆ್ಯಕ್ಚುಲಾಗಿ ನೋ ಕಾನ್ಸಂಟ್ರೇಷನ್ is dhyana, that is meditation.
ಹ್ಞೂ ಹ್ಞೂ
ಆ್ಯಕ್ಚುಲಾಗಿ dhyana ಬಂದ್ಬಿಟ್ಟು ಆ್ಯಕ್ಚುಲಾಗಿ ಒಂದು ಆಸನ ಇಟ್ಕೋಬೇಕು, ಪದ್ಮಾಸನನೋ ಸುಖಾಸನನೋ ಇಟ್ಕೊಂಡು ಆವಾಗ dhyana ಮಾಡಬೇಕು.
ಹ್ಞೂ ಓಕೆ.
ಅದು ಕರೆಕ್ಟ್ ಪೊಸಿಷನ್ನು.
ಹ್ಞೂ ಹ್ಞೂ
ಫಿಸಿಕಲಿ ಕೆಲವ್ರು ಆಗಿಲ್ಲ ಅಂದರೆ ಬ್ಯಾಕ್ ಪೈನು ಆ ಥರ ಏನಾದಿದ್ದರೆ ಅವ್ರು ಬಂದ್ಬಿಟ್ಟು ಒಂದು ಚೇರ್ ಹಾಕ್ಕೊಂಡು ಒಂದು ಕುಷನ್ ಹಾಕ್ಕೊಂಡು ಕೂತ್ಕೊಂಡು ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಇಲ್ಲ ಕೆಲವರು ಓಲ್ಡ್ ಏಜ್ನಲ್ಲಿ ಇರ್ತಾರೆ, ಅವ್ರ ಕೈನಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಮಲ್ಕೊಂಡು ಕಾಟ್ ಮೇಲೆ ಮಾಡ್ಬೋದು.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಆಪ್ಷನ್ಸ್ ಇದೆ.
ಓಕೆ.
ಅವ್ರ ಫಿಸಿಕಲ್ ಕಂಡೀಷನ್ ಹೆಂಗಿದೆಯೋ ಆ ಥರ ಮಾಡ್ಬೋದು ಅವರು, ಬಟ್ ಕರೆಕ್ಟಾಗಿ ಮಾಡಬೇಕು ಆ ಪ್ರೊಸೀಜರ್ ಥರ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬಂದ್ಬಿಟ್ಟು dhyana ಬಂದ್ಬಿಟ್ಟು ಎರಡು ಟೈಪ್ ಇದೆ, ಓಪನ್ ತ್ರಾಟಕ ಆ್ಯಂಡ್ ಕ್ಲೋಸ್ ತ್ರಾಟಕ ಅಂತ.
ಓಕೆ. ಹ್ಞೂ ಹ್ಞೂ
ಕ್ಲೋಸ್ ತ್ರಾಟಕ ಅಂದರೆ ಕಣ್ಣು ಮುಚ್ಕೊಂಡು dhyana ಮಾಡೋದು.
ಹ್ಞೂ
ಓಪನ್ ತ್ರಾಟಕ ಅಂದರೆ ನಿಮ್ಮ ಮುಂದ್ಗಡೆ ಒಂದು 18 ಇಂಚಸ್ ಮುಂದ್ಗಡೆ ಒಂದು ಅಗರಬತ್ತಿ ಲೈಟ್ ಮಾಡಬೇಕು.
ಹ್ಞೂ
ಆ ಟಿಪ್ ಆಫ್ the ಅಗರಬತ್ತಿ ಉರಿತಾ ಇದೆಯಲ್ಲ, ಅದನ್ನೇ ನೋಡಬೇಕು.
ಓಕೆ.
ಆ ಅಗರಬತ್ತಿ should burn for 24 minutes.
ಹೌದು, ದೊಡ್ಡದಾಗಿರಬೇಕು.
So ಆ 24 ಮಿನಿಟ್ಸು ನೀವು ಕಣ್ಬಿಟ್ಟು ಅದನ್ನು ನೋಡ್ತಾ ನೀವು dhyana ಮಾಡಬೇಕು.
ಹ್ಞೂ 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 ಹ್ಞೂ
ಇಷ್ಟು.
ಸೊ ಈ ರೀತಿ ಮಾಡ್ಬೋದು,
ಆಮೇಲೆ ಪೀರಿಯಡ್ಸ್ ಇದ್ದಾಗ dhyana ಮಾಡ್ಬೋದು,
ಪೀರಿಯಡ್ಸ್ ಟೈಮ್ನಲ್ಲಿ ಅದು ಮಾಡಬಹುದು, ಕಂಡೀಷನ್ ಏನಿಲ್ಲ. ಬಟ್ ಅದನ್ನೇ ಬೇರೆ ಥರ ಇವ್ರು ಬೇರೆ ಪೂಜೆಗೆಲ್ಲ ಯೂಸ್ ಮಾಡಬಾರ್ದು ಅದು.
ಮಾಡೋಂಗಿಲ್ಲ.
Because ಇದು ಬಂದು ನಾವು ಆತ್ಮಕ್ಕೆ ಮಾಡ್ತಾ ಇದ್ದೀವಿ, ಸೊ ಅದಕ್ಕೆ ಅಡ್ಡಿಲ್ಲ,
ಹ್ಞೂ ಹೌದು, ದೇಹದ್ದು ಯಾವುದೇ ಸಿಂಪ್ಟಮ್ಸು ತೊಂದರೆ ಇಲ್ಲ ಅದಕ್ಕೆ.
ಅದು ಏನು ದೋಷ ಬರಲ್ಲ ಅದಕ್ಕೆ.
ದೇವಸ್ಥಾನಕ್ಕೆ ಮಾತ್ರ ಹೋಗ್ಬಾರ್ದು.
ದೇವಸ್ಥಾನ ಕಾರ್ಯ, ಮನೆಯಲ್ಲಿ ಪೂಜೆ ರೂಮು ಅಲ್ಲಿ ಇಲ್ಲೆಲ್ಲ ಯಾವುದು ಅಂಟು ಆರಬಾರ್ದು.
ಹ್ಞೂ
ಆಮೇಲೆ ಇನ್ನೊಂದು ಪ್ರಶ್ನೆ ಇತ್ತು, ಧ್ಯಾನನ ಕೈ ಜೋಡಿಸ್ಕೊಂಡು ಮಾಡ್ಬೇಕಾ ಅಥವಾ ಕೈ ಬಿಟ್ಟು ಮಾಡ್ಬೇಕಾ?
ಅಲ್ಲ, ಅದು ನೋಡಿ, ಈ ಚಕ್ರ ಸ್ಟೇಜ್ ಬರೋ ತನಕ ಕೈ ನೀವು ಹಿಂಗೆ ಇಟ್ಕೋಬೋದು, ಹಿಂಗೆ ಇಟ್ಬೋದು, ಹೆಂಗಾದ್ರೂ ಇಟ್ಕೋಬೋದು.
ಹ್ಞೂ ಹ್ಞೂ
ಬಟ್ ಒಂದು ಸಮಾಧಿ ಸ್ಟೇಜ್ ಬಂದ ಮೇಲೆ ಆವಾಗ ಕೈನ ಹಿಂಗೆ ಇಟ್ಕೋಬೇಕು.
ಹ್ಞೂ
The palm should be facing above.
So ಇದೇ ಥರ ಇರಬೇಕು.
ಹಾಂ, ಈ ಥರ
ಎಷ್ಟೊತ್ತು ಬೇಕೋ ಆ ಥರ ಇಟ್ಕೊಂಡು ಮಾಡೋದಾ?
ಅದು ಡಿಪೆಂಡ್ ಆಗ್ತದೆ ನೋಡಿ. ಇದು ಚಕ್ರ ಸ್ಟೇಜ್ ಆಗೋ ತನಕ 24 ಮಿನಿಟ್ಸ್ ಮಿನಿಮಮ್.
ಹ್ಞೂ ಹ್ಞೂ
ಸಮಾಧಿ ಸ್ಟೇಜ್ ಯಾವಾಗ ಬರ್ತದೋ 1 hour, 2 hours, 3 hours ಆ ಥರ ಇನ್ಕ್ರೀಸ್ ಆಗ್ತಾ ಹೋಗ್ತದೆ ಒಂದೊಂದು ಸ್ಟೇಜ್ ಆಫ್ ಸಮಾಧಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ,
ನಾವು ಈ ಥರ ಒಂದು ದೊಡ್ಡದಾಗಿ ಈಗ ಏನೋ ಒಂದು ಸಾಧನೆ ಮಾಡಬೇಕಂದ್ರೆ dhyana ಕೂತ್ಕೊಂಡು ಸರ್, ಅವ್ರಿಗೆ ಟೈಮಿಂಗ್ಸು ಯಾವ ಟೈಮು ಬೆಟರ್ ಇರುತ್ತೆ ಸರ್ ಅವರು?
ಬ್ರಹ್ಮ ಮುಹೂರ್ತ ಬೆಸ್ಟ್ ಸರ್.
ಹಾಂ. ಕೆಲವೊಬ್ಬರು ಬೇರೆ ಟೈಮ್ಗಳಲ್ಲೂ ಇಡೀ ದಿನ ಕೂತ್ಕೋತಾರಲ್ಲ ಸರ್, ಅದು ವರ್ಕೌಟ್ ಆಗುತ್ತಾ ಸರ್?
ಅದು ಬಂದು ಒಂದು ಒಬ್ರೊಬ್ರು ಒಂದೊಂದು ವೇ ಆಫ್ dhyana ಮಾರ್ಗ ಇದೆ ಸರ್. ಎಷ್ಟೋ ಸ್ಪಿರಿಚುವಲ್ ಆಸ್ಪಿರೆಂಟ್ಸ್ ಇದ್ದಾರೆ, ಗುರುಗಳಿದ್ದಾರೆ, ಅವು ಒಬ್ರೊಬ್ರು ಒಂದೊಂದು ಥರ ವೇನಲ್ಲಿ ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದನ್ನು ಅವರು ಆಚರಿಸ್ತಾರೆ ಅವರು.
ಕೆಲವರು ಋಷಿಗಳ ತಪಸ್ಸುಗಳು ಮಾಡೋದಕ್ಕೆ ಈ ಥರ ನಿರ್ಜನ ಪ್ರದೇಶಗಳು, ಕಾಡು ಮೇಡು, ಬೆಟ್ಟ ಗುಟ್ಟ, ಯಾವುದಾದ್ರೂ ಗವಿಗಳಲ್ಲಿ ಸೇರ್ಕೊಂಡ್ಬಿಡ್ತಾರೆ.
ಅಂದರೆ ಅವ್ರಿಗೆ ಏನು ಡಿಸ್ಟರ್ಬೆನ್ಸ್ ಇರಬಾರ್ದು ಯಾವ ಥರ, ಅದಕ್ಕೋಸ್ಕರ ಆ ಥರ ಐಸೋಲೇಷನ್ ಪ್ಲೇಸು ಅವ್ರನ್ನ ನೋಡ್ಕೊಳ್ತಾರೆ.
ಹಾಂ ಹಾಂ.
ಅದಕ್ಕೆಲ್ಲ ಒಂದು ಪದ್ಧತಿ ಇದೆ, ಒಂದು ರೀತಿ ಇದೆ.
ಹ್ಞೂ
ಅದು ಆ ಥರ ಹೋಗಿ ಅವರು ಮಂತ್ರಸಿದ್ಧಿ ಹಾಕ್ಕೊಂಡು ಅವ್ರು ಕೂತ್ಕೊಂಡ್ಬಿಟ್ರೆ ಯಾವ ಪ್ರಾಣಿಗಳು ಏನು ಬಂದು ಅವ್ರನ್ನ ಅಂಟಲ್ಲ.
ಹ್ಞೂ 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 ಹ್ಞೂ
ಅದೆಲ್ಲ ಪ್ರಿಪೇರ್ ಮಾಡ್ಕೊಂಡು ಅವ್ರು ಕೂತ್ಕೊಳ್ಳೋದು.
ಹ್ಞೂ ಹ್ಞೂ
ಸುಮ್ಮನೆ ಎಲ್ಲರೂ ಹೋಗಿ ಕೂತ್ಕೊಂಡು dhyana ಮಾಡಿದ್ರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಒಂದು ಪ್ರೊಸೀಜರ್ ಇದೆ, ಅದಕ್ಕೊಂದು ಒಂದು ವೇ ಆಫ್ dhyana ಇದೆ.
ಹ್ಞೂ ಹ್ಞೂ.
ಅದು ಅವರು ತಿಳ್ಕೊಂಡು ಆ ಥರ ಅವ್ರು ಮಾಡ್ಕೊಳ್ತಾರೆ. ಅವರು
ನಾವು ಆ ಸಾಧನೆಗಳನ್ನ ಮನೆಗಳಲ್ಲಿ ಮಾಡ್ಬೋದಾ ಸರ್ ಬೇರೆಯವರು?
ಗೃಹಸ್ಥಾಶ್ರಮ ಇದ್ಕೊಂಡು ಮಾಡ್ಬೋದು ಸರ್, ಅದಕ್ಕೇನು ಪ್ರಾಬ್ಲಮ್ ಇಲ್ಲ.
ಹಾಂ, ಓಕೆ.
ಹ್ಞೂ, ಅಷ್ಟೇ ಮಾಡ್ಬೋದು.
ಸಪ್ರೇಟ್ ಒಂದು ರೂಮ್ ಇದ್ದಾಗ ಆ ಥರ ಮಾಡೋಕ್ಕೆ ಸಾಧ್ಯ ಇದೆ ಸರಿ. ಅಘೋರಿಗಳ ಬಗ್ಗೆ ಸಾಕಷ್ಟು ವಿಚಾರಗಳು ಕನ್ಫ್ಯೂಸ್, ಇದುವರೆಗೂ ಎಷ್ಟೇ ವಿಚಾರಗಳು ಅವ್ರ ಬಗ್ಗೆ ಹೇಳಿದ್ರು ಗೊತ್ತಾಗ್ತಾ ಇಲ್ಲ.
ಇಲ್ಲ, ಅವ್ರು ಬಂದು ಒಂದು ಸೈಟ್, ಒಂದು ಟೈಪ್ ಆಫ್ ಶಿವಭಕ್ತರು ಅವರು.
ಹ್ಞೂ ಹ್ಞೂ. ಅಘೋರಿಗಳು.
ಅಘೋರಿಗಳು ಒಂದು ಸೆಕ್ಟ್ ಅಂತಾರೆ ಅವರು.
ಹಾಂ.
ಸೊ ಅವರು ಬೇರೆ ಒಂದು ಮಾರ್ಗವನ್ನು ಹಿಡ್ದಿದ್ದಾರೆ, ಆ ಥರ ಅದನ್ನು ಅವ್ರು ಫಾಲೋ ಮಾಡ್ತಾರೆ ಅವರು.
ಹ್ಞೂ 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 ಹ್ಞೂ
ಅದು
ಸರ್, ಒಂದು ಪ್ರಶ್ನೆ, ಇನ್ನೂ ಎರಡು ಪ್ರಶ್ನೆ ಇದ್ದಾವೆ.
ಹ್ಞೂ
ಒಂದು ದುಡ್ಡು, ಹಣದ ಮೂಲಕ ಕರ್ಮ ಟ್ರಾನ್ಸ್ಫರ್ ಆಗತ್ತಾ?
ಹ್ಞೂ
ಆಮೇಲೆ ಇನ್ನೊಂದು ಪ್ರಶ್ನೆ, ಈ ಕರ್ಮ ಇದೆ ಅಲ್ಲ, ಅದು ನಾವು ಪ್ರಾಣಿಗಳಿಗೆ ಸಾಕಿದ್ರೆ ಅಥವಾ ಪ್ರಾಣಿಗೆ ಫುಡ್ ಕೊಟ್ಟರೆ ಆ ಥರ ಏನಾದ್ರು ಮಾಡಿದ್ರೆ ಕಮ್ಮಿ ಆಗುತ್ತಾ ಅಂತ ಪ್ರಶ್ನೆ.
ಹ್ಞೂ ಹಣ ಬಂದ್ಬಿಟ್ಟು ಕರ್ಮ ಡೆಫಿನೆಟಾಗಿ ಬರ್ತದೆ ಡಾಕ್ಟ್ರೆ. ಯಾಕೆಂದರೆ ಹಣ ಬಂದು ಒಬ್ಬ ವ್ಯಕ್ತಿ ಹೆಂಗೆ ಸಂಪಾದನೆ ಮಾಡಿರ್ತಾನೆ ಮೂಲ ಅದು ಕಾರಣ.
ಹ್ಞೂ ಹ್ಞೂ
ಇವಾಗ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ, ನ್ಯಾಯವಾಗಿ ನನಗೆ ಸಂಬಳ ಬರ್ತದೆ, ಅದು ಒಬ್ರು ಕೊಟ್ಟರೆ ಕರ್ಮ ಅಂಟಲ್ಲ.
ಹ್ಞೂ ಹ್ಞೂ ಹ್ಞೂ.
ಇವಾಗ ನಾನು ಹೋಗ್ಬಿಟ್ಟು ಕ್ಲಬ್ನಲ್ಲಿ ಕೂತ್ಕೊಂಡು ಕಾರ್ಡ್ಸ್ ಆಡ್ಬಿಟ್ಟು ಆ ದುಡ್ಡು ತೊಗೊಂಡು ಬಂದು ನಿಮ್ಗೆ ಕೊಟ್ಟರೆ ಅದು ಬ್ಯಾಡ್ ಕರ್ಮ, ಅದು ನೆಗೆಟಿವ್ ಕರ್ಮ ಅದು.
ಆ ಕರ್ಮದಲ್ಲಿ ಸ್ವಲ್ಪ ಪಾಲು ಬರುತ್ತೆ.
ಹೌದು ಹೌದು, ಖಂಡಿತ. ಅದು
ಸೊ ನಮ್ಗೆ ಯಾವುದು ಕರ್ಮ ಎಲ್ಲಿಂದ ಬಂದಿದೆ ಹಣದ್ದು ಗೊತ್ತಾಗಲ್ಲ.
ನೀವು ಅಲ್ಲ, ಹಾಂ, ಗೊತ್ತಾಗಲ್ಲ, ಕರೆಕ್ಟು.
ಹ್ಞೂ
ಅದು ಒಂದು ಸತಿ ಲಾಸ್ಟ್ ಟೈಮ್ ಹೇಳಿದಿನಲ್ಲ, ಮಾರ್ಕಂಡೇಯ ಮಹರ್ಷಿದು ಕತೆ,
ಹ್ಞೂ
ಹ್ಞೂ, ಹೇಳಿದೆ ಹೇಳಿದೆ.
ಹೇಳಿದ್ನಲ್ಲ ನಿಮಗೆ, 1 ರೂಪಾಯಿ ಇದು ಮಾಡಿಬಿಟ್ಟು ಹೇಳಿದೆ ನಾನು,
ಹೌದು.
ಹೌದೌದು. ಆಮೇಲೆ ಇದು ಹೌದೌದು, ಈ ಪ್ರಾಣಿಗಳಿಗೆ ಊಟ ಏನಾದರೂ ಕರ್ಮ ಕಳಿಯುತ್ತಾ, ಒಳ್ಳೆ ಕರ್ಮ ಬರುತ್ತಾ?
ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೀನಿ ನಾನು. ಅಲ್ಲ, ಪ್ರಾಣಿಗಳಿಗೆ ಊಟ ಹಾಕೋದು ಅದು ಏನಿಲ್ಲ, ಅದು ಧರ್ಮ ಕಾರ್ಯ ಅದಷ್ಟೇ. ಅದು
ಹ್ಞೂ,
ಅದರಿಂದ?
ನಿಮಗೇನು ಪ್ರಾಬ್ಲಮ್ ಬರಲ್ಲ ಅದರಿಂದ.
ಪುಣ್ಯನೂ ಬರಲ್ಲ, ಪಾಪನೂ ಬರೋದಿಲ್ಲ ಅಂತ.
ಅದರಿಂದ ಕೊಂದು ನಾವು ಅದನ್ನು ತಿಂತೀವಲ್ಲ, ಅದು ಪಾಪ ನಮಗೆ.
ಅದಕ್ಕೆ ಮೇವು ಹಾಕೋದು ಪುಣ್ಯದನ.
ಪುಣ್ಯ ಪುಣ್ಯ ಪುಣ್ಯ. ಒಂದು ಜೀವಕ್ಕೆ ನೀವು ಆಹಾರ ಕೊಡ್ತೀರಲ್ಲ, that is a good karma, ಸತ್ಕರ್ಮ ಅದು.
ಹ್ಞೂ, ಓಕೆ. ಆಮೇಲೆ ಸರ್, ಈಗ ಎಲ್ಲ ದೇವರುಗಳಿಗೂ ಒಂದೊಂದು ವಾಹನಗಳಿದ್ದಾವೆ.
ಹ್ಞೂ,
ಈಗ ಚಾಮುಂಡೇಶ್ವರಿ ಸಿಂಹ ವಾಹನ, ಈ ಥರ ಈಗ ಅಯ್ಯಪ್ಪ ಸ್ವಾಮಿ ಹುಲಿನಲ್ಲಿ ಹೋಗ್ತಾರೆ, ಈಶ್ವರ ನಂದಿ, ಈ ಥರ.
ಹೌದು, ಹುಲಿ, ಹೌದು. ಅದಕ್ಕೆಲ್ಲ ಒಂದೊಂದು ಕಾರಣ ಇದೆ ಸರ್. ಅದು ನಮ್ಗೆ ಗೊತ್ತಿಲ್ಲ ಅದು.
ಹ್ಞೂ
ಅದಕ್ಕೆ ಒಂದೊಂದು ಕತೆಗಳಿದೆ.
ಹ್ಞೂ
ಆ ಕತೆ ಮೂಲಕ ಅವರು ಅದನ್ನು ಬಂದಿರೋದು ಆ ವಾಹನಗಳು.
ಹ್ಞೂ.